ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮಗೆ ಮೊಟ್ಟ ಮೊದಲ ನಿಶ್ಚಯವಿರಬೇಕು, ನಮಗೆ ಓದಿಸುವವರು ಸ್ವಯಂ ಶಾಂತಿಯ ಸಾಗರ, ಸುಖದ ಸಾಗರ ತಂದೆಯಾಗಿದ್ದಾರೆ. ಯಾವುದೇ ಮನುಷ್ಯರು ಯಾರಿಗೂ ಸುಖ ಶಾಂತಿ ಕೊಡಲು ಸಾಧ್ಯವಿಲ್ಲ. ಶಿವ ಭಗವಾನುವಾಚ. ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆಯು ತಿಳಿಸುತ್ತಾರೆ. ಇವರಿಗೆ ಆತ್ಮಿಕ ತಂದೆ ಎಂದು ಹೇಳುವುದಿಲ್ಲ, ಅಂದರೆ ಬ್ರಹ್ಮ ತಂದೆಗೆ ಆತ್ಮಿಕ ತಂದೆ ಎಂದು ಹೇಳುವುದಿಲ್ಲ. ಇಂದಿನ ದಿನವನ್ನು ಸದ್ಗುರುವಾರ ಎಂದು ಕರೆಯುತ್ತಾರೆ. ಕೇವಲ ಗುರುವಾರ ಎಂದು ಹೇಳುವುದು ತಪ್ಪಾಗಿದೆ. ಇದು ಸದ್ಗುರುವಾರವಾಗಿದೆ. ಗುರುಗಳಂತೂ ಅನೇಕರಿದ್ದಾರೆ, ಸದ್ಗುರು ಒಬ್ಬರೇ ಶಿವತಂದೆಯಾಗಿದ್ದಾರೆ. ಅನೇಕರು ತಮ್ಮನ್ನು ಗುರು ಎಂದು ಹೇಳಿಕೊಳ್ಳುತ್ತಾರೆ, ಸದ್ಗುರು ಎಂದು ಹೇಳುತ್ತಾರೆ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಗುರು ಮತ್ತು ಸದ್ಗುರುವಿನಲ್ಲಿ ವ್ಯತ್ಯಾಸವಿದೆ. ಸತ್ ಎಂದರೆ ಸತ್ಯ. ಸತ್ಯವೆಂದು ಒಬ್ಬ ನಿರಾಕಾರ ಶಿವತಂದೆಗೆ ಹೇಳುತ್ತಾರೆ, ಮನುಷ್ಯರಿಗಲ್ಲ. ಸತ್ಯಜ್ಞಾನವನ್ನು ಒಂದೇ ಬಾರಿ ಜ್ಞಾನಸಾಗರ ತಂದೆಯು ಬಂದು ಕೊಡುತ್ತಾರೆ. ಮನುಷ್ಯರು ಮನುಷ್ಯರಿಗೆಂದೂ ಸತ್ಯಜ್ಞಾನವನ್ನು ತಿಳಿಸಲು ಸಾಧ್ಯವಿಲ್ಲ. ಸತ್ಯವು ಒಬ್ಬ ನಿರಾಕಾರ ತಂದೆಯೇ ಆಗಿದ್ದಾರೆ. ಇವರ ಹೆಸರಂತೂ ಬ್ರಹ್ಮ ಎಂದಾಗಿದೆ. ಇವರು ಯಾರಿಗೂ ಜ್ಞಾನವನ್ನು ಕೊಡಲು ಸಾಧ್ಯವಿಲ್ಲ. ಬ್ರಹ್ಮಾರವರಲ್ಲಿ ಸ್ವಲ್ಪವೂ ಜ್ಞಾನವಿರಲಿಲ್ಲ. ಈಗಲೂ ಸಹ ತಿಳಿಸುತ್ತೇನೆ, ಇವರಲ್ಲಿ ಪೂರ್ಣ ಜ್ಞಾನವಂತೂ ಇಲ್ಲ. ಸಂಪೂರ್ಣ ಜ್ಞಾನವಂತೂ ಜ್ಞಾನಸಾಗರನಾದ ಪರಮಪಿತ ಪರಮಾತ್ಮನಲ್ಲಿಯೇ ಇದೆ. ಅಂದ ಮೇಲೆ ಈಗ ತಮ್ಮನ್ನು ಸದ್ಗುರು ಎಂದು ಕರೆಸಿಕೊಳ್ಳುವಂತಹ ಯೋಗ್ಯ ಮನುಷ್ಯರು ಯಾರೂ ಇಲ್ಲ.
ಸದ್ಗುರು ಎಂದರೆ ಸಂಪೂರ್ಣ ಸತ್ಯವಂತರು ಎಂದರ್ಥ. ನೀವು ಸತ್ಯವಂತರಾಗಿ ಬಿಡುತ್ತೀರೆಂದರೆ ಮತ್ತೆ ಈ ಶರೀರವೂ ಇರುವುದಿಲ್ಲ. ಮನುಷ್ಯರಿಗೆಂದೂ ಸದ್ಗುರು ಎಂದು ಹೇಳಲು ಸಾಧ್ಯವಿಲ್ಲ. ಮನುಷ್ಯರಲ್ಲಿ ಒಂದು ಪೈಸೆಯಷ್ಟು ಶಕ್ತಿ ಇಲ್ಲ. ಈ ಬ್ರಹ್ಮಾರವರು ಹೇಳುತ್ತಾರೆ, ನಾನು ನಿಮ್ಮ ಹಾಗೆಯೇ ಮನುಷ್ಯನಾಗಿದ್ದೇನೆ. ಇದರಲ್ಲಿ ಶಕ್ತಿಯ ಮಾತು ಬರುವುದಿಲ್ಲ. ಇಲ್ಲಂತೂ ತಂದೆಯು ಓದಿಸುತ್ತಾರೆ, ಬ್ರಹ್ಮನಲ್ಲ. ಈ ಬ್ರಹ್ಮಾರವರು ಸಹ ತಂದೆಯಿಂದಲೇ ಓದಿ ಮತ್ತು ಓದಿಸುತ್ತಾರೆ. ನೀವು ಬ್ರಹ್ಮಕುಮಾರ ಮತ್ತು ಕುಮಾರಿಯರು ಎಂದು ಕರೆಸಿಕೊಳ್ಳುವವರೂ ಸಹ ಪರಮಪಿತ ಪರಮಾತ್ಮ ಸದ್ಗುರುವಿನಿಂದ ಓದುತ್ತೀರಿ. ಅವರಿಂದ ನಿಮಗೆ ಶಕ್ತಿಯು ಸಿಗುತ್ತದೆ. ಶಕ್ತಿಯ ಅರ್ಥವೆಂದರೆ ಯಾರಿಗಾದರೂ ಹೊಡೆದರೆ ಅವರು ಬೀಳಬೇಕೆಂದಲ್ಲ. ಇದು ಆತ್ಮಿಕ ಶಕ್ತಿಯಾಗಿದೆ. ಇದು ತಂದೆಯ ಮೂಲಕವೇ ಸಿಗುತ್ತದೆ. ನೀವು ಶಾಂತಿಯನ್ನು ಪಡೆಯುತ್ತೀರಿ ಮತ್ತು ವಿದ್ಯೆಯಿಂದ ನಿಮಗೆ ಸಿಗುತ್ತದೆ. ಹೇಗೆ ಅನ್ಯ ಶಿಕ್ಷಕರು ನಿಮಗೆ ಓದಿಸುತ್ತಾರೆಯೋ ಹಾಗೆಯೇ ತಂದೆಯೂ ನಿಮಗೆ ಓದಿಸುತ್ತಾರೆ. ಬ್ರಹ್ಮ ತಂದೆಯೂ ಓದುತ್ತಾರೆ, ಏಕೆಂದರೆ ಅವರು ಕೂಡ ವಿದ್ಯಾರ್ಥಿಯಾಗಿದ್ದಾರೆ. ದೇಹಧಾರಿಗಳು ಎಲ್ಲರೂ ವಿದ್ಯಾರ್ಥಿಗಳಾಗಿದ್ದಾರೆ. ಶಿವತಂದೆಗಂತೂ ದೇಹವಿಲ್ಲ, ಅವರು ನಿರಾಕಾರ ಆಗಿದ್ದಾರೆ. ಅವರೇ ಬಂದು ಓದಿಸುತ್ತಾರೆ. ಹೇಗೆ ಆ ವಿದ್ಯಾರ್ಥಿಗಳು ಓದುತ್ತಾರೆ ಹಾಗೆಯೇ ನೀವು ಓದುತ್ತೀರಿ. ಇದರಲ್ಲಿ ಪರಿಶ್ರಮದ ಮಾತಿಲ್ಲ. ಯಾವಾಗಲೂ ಓದುವ ಸಮಯದಲ್ಲಿ ಬ್ರಹ್ಮಚರ್ಯದಲ್ಲಿರುತ್ತಾರೆ. ಅಂದರೆ ಬ್ರಹ್ಮಚರ್ಯ ಇದು ಓದುವ ಸಮಯವಾಗಿದೆ. ಬ್ರಹ್ಮಚರ್ಯದಲ್ಲಿ ಶಿಕ್ಷಣವನ್ನು ಪಡೆದರೆ ಅದು ಚೆನ್ನಾಗಿ ಮನಸ್ಸಿಗೆ ನಾಟುತ್ತದೆ. ಬ್ರಹ್ಮಚರ್ಯದಲ್ಲಿ ಓದಿ ಪೂರ್ಣ ಮಾಡಿದ ನಂತರ ವಿಕಾರದಲ್ಲಿ ಬೀಳುತ್ತಾರೆ. ಮನುಷ್ಯರಂತೂ ಮನುಷ್ಯರಾಗಿಯೇ ಕಾಣಿಸುತ್ತಾರೆ. ಇವರು ಇಂತಹ ವ್ಯಕ್ತಿ, ಇವರು ಲಾಯರ್ ಆಗಿದ್ದಾರೆ, ಇವರು ಇಂತಹ ಆಫೀಸರ್ ಆಗಿದ್ದಾರೆ ಎಂದು ಹೇಳುತ್ತಾರೆ. ವಿದ್ಯೆಯ ಆಧಾರದ ಮೇಲೆ ಬಿರುದು ಸಿಗುತ್ತದೆ. ಆದರೆ ಮುಖವಂತೂ ಅದೇ ಇರುತ್ತದೆ. ಆ ಶಾರೀರಿಕ ವಿದ್ಯೆಯಂತೂ ನೀವು ತಿಳಿದುಕೊಂಡಿದ್ದೀರಿ. ಸಾಧು ಸಂತ ಮೊದಲಾದವರು ಯಾರು ಶಾಸ್ತ್ರಗಳನ್ನು ಓದುತ್ತಾರೆ, ಓದಿಸುತ್ತಾರೆಯೋ ಅದರಲ್ಲಿ ಯಾವುದೇ ದೊಡ್ಡಸ್ತಿಕೆ ಇಲ್ಲ. ಅದರಿಂದ ಯಾರಿಗೂ ಶಾಂತಿಯಂತೂ ಸಿಗಲು ಸಾಧ್ಯವಿಲ್ಲ. ಶಾಂತಿಗಾಗಿ ಅಲೆಯುತ್ತಾರೆ. ಕಾಡಿನಲ್ಲಿ ಒಂದು ವೇಳೆ ಶಾಂತಿ ಇದ್ದಿದ್ದೇ ಆದರೆ ಮತ್ತೆ ಏಕೆ ಹಿಂತಿರುಗಿ ಬರುತ್ತಾರೆ ಕಾಡಿನಿಂದ?
ಮುಕ್ತಿಯನ್ನಂತೂ ಯಾರೂ ಪಡೆಯುವುದಿಲ್ಲ. ಯಾರೆಲ್ಲ ಒಳ್ಳೊಳ್ಳೆಯ ಪ್ರಸಿದ್ಧ ರಾಮಕೃಷ್ಣ ಪರಮಹಂಸ ಮೊದಲಾದವರೆಲ್ಲರೂ ಇದ್ದು ಹೋಗಿದ್ದಾರೆಯೋ ಅವರೆಲ್ಲರೂ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಕೆಳಗೆ ಬಂದಿದ್ದಾರೆ. ಮುಕ್ತಿ ಜೀವನ್ಮುಕ್ತಿಯನ್ನು ಯಾರೂ ಪಡೆಯುವುದಿಲ್ಲ. ತಮೋಪ್ರಧಾನರಾಗಲೇಬೇಕಾಗಿದೆ. ಯಾರನ್ನಾದರೂ ಕೇಳಿ, ನಿಮಗೆ ಗುರುವಿನಿಂದ ಏನು ಸಿಗುತ್ತದೆ ಎಂದು. ಅದಕ್ಕೆ ಅವರು ಶಾಂತಿ ಸಿಗುತ್ತದೆ ಎಂದು ಹೇಳುತ್ತಾರೆ. ಆದರೆ ಅವರಿಂದ ಸಿಗುವುದೇನೂ ಇಲ್ಲ. ಶಾಂತಿಯ ಅರ್ಥವನ್ನೇ ತಿಳಿದುಕೊಂಡಿಲ್ಲ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆಯು ಜ್ಞಾನಸಾಗರ ಆಗಿದ್ದಾರೆ. ಬೇರೆ ಯಾವುದೇ ಸಾಧು, ಸಂತ, ಗುರು ಮೊದಲಾದವರು ಶಾಂತಿಯ ಸಾಗರ ಆಗಲು ಸಾಧ್ಯವಿಲ್ಲ. ಮನುಷ್ಯರು ಯಾರಿಗೂ ಸತ್ಯ ಶಾಂತಿಯನ್ನು ಕೊಡಲು ಸಾಧ್ಯವಿಲ್ಲ. ನೀವು ಮಕ್ಕಳು ಮೊಟ್ಟ ಮೊದಲು ನಿಶ್ಚಯ ಮಾಡಿಕೊಳ್ಳಬೇಕು. ಶಾಂತಿಯ ಸಾಗರ ಒಬ್ಬ ತಂದೆಯಾಗಿದ್ದಾರೆ. ಅವರೇ ನಮಗೆ ಓದಿಸುತ್ತಾರೆ. ಸೃಷ್ಟಿಚಕ್ರವು ಹೇಗೆ ಸುತ್ತುತ್ತದೆ ಎಂಬುದನ್ನು ನಮಗೆ ತಿಳಿಸಿದ್ದಾರೆ. ಮನುಷ್ಯರು ಮನುಷ್ಯರಿಗೆಂದೂ ಸುಖ ಶಾಂತಿ ಕೊಡಲು ಸಾಧ್ಯವಿಲ್ಲ. ಇವರು ಅಂದರೆ ಬ್ರಹ್ಮ ತಂದೆಯು ಶಿವತಂದೆಯ ರಥ ಆಗಿದ್ದಾರೆ. ನಿಮ್ಮ ಥರ ವಿದ್ಯಾರ್ಥಿಯೇ ಆಗಿದ್ದಾರೆ. ಬ್ರಹ್ಮ ಬಾಬಾ ಸಹ ಗೃಹಸ್ಥ ವ್ಯವಹಾರದಲ್ಲಿ ಇರುವವರಾಗಿದ್ದರು. ಕೇವಲ ತಂದೆಗೆ ತಮ್ಮ ರಥವನ್ನು ಲೋನ್ ಆಗಿ ಕೊಟ್ಟಿದ್ದಾರೆ. ಅದು ವಾನಪ್ರಸ್ಥ ಸ್ಥಿತಿಯಲ್ಲಿ. ನಿಮಗೆ ತಿಳಿಸಿಕೊಡುವವರು ಶಿವತಂದೆಯೊಬ್ಬರೇ ಆಗಿದ್ದಾರೆ. ಅವರು ತಿಳಿಸುತ್ತಾರೆ, ಮಕ್ಕಳೇ, ಎಲ್ಲರೂ ನಿರ್ವಿಕಾರಿಗಳಾಗಬೇಕಾಗಿದೆ. ಯಾರು ಆಗಲು ಸಾಧ್ಯವಾಗುವುದಿಲ್ಲವೋ ಅವರು ಅನೇಕ ಪ್ರಕಾರದ ಮಾತುಗಳನ್ನಾಡುತ್ತಾರೆ, ನಿಂದನೆಯನ್ನು ಮಾಡುತ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿದೆ, ಈಗ ನಮಗೆ ಓದಿಸುವವರು ಯಾವುದೇ ಮನುಷ್ಯರಲ್ಲ. ಸರ್ವಶಕ್ತಿವಂತ ಎಂಬ ಒಬ್ಬ ನಿರಾಕಾರ ತಂದೆಗೆ ಹೇಳಲಾಗುತ್ತದೆ, ಬೇರೆ ಯಾರಿಗೂ ಹೇಳಲಾಗುವುದಿಲ್ಲ. ಅವರೇ ನಿಮಗೆ ಜ್ಞಾನವನ್ನು ಕೊಡುತ್ತಿದ್ದಾರೆ, ತಿಳಿಸುತ್ತಾರೆ. ಈ ವಿಕಾರವು ಎಲ್ಲರಿಗಿಂತ ದೊಡ್ಡ ಶತ್ರುವಾಗಿದೆ. ಇದನ್ನು ಬಿಡಿ. ಮತ್ತೆ ಯಾರು ಇದನ್ನು ಬಿಡುವುದಿಲ್ಲವೋ ಅವರು ಎಷ್ಟು ಜಗಳ ಮಾಡುತ್ತಾರೆ. ಮಾತೆಯರೂ ಸಹ ಕೆಲವರು ಇಂಥವರಿರುತ್ತಾರೆ, ಅವರು ವಿಕಾರಕ್ಕಾಗಿ ಬಹಳ ಹೊಡೆದಾಡುತ್ತಾರೆ. ಈಗ ನೀವು ಸಂಗಮಯುಗದಲ್ಲಿದ್ದೀರಿ. ಇದು ಪುರುಷೋತ್ತಮ ಸಂಗಮಯುಗವಾಗಿದೆ ಎಂದು ಯಾರೂ ತಿಳಿದುಕೊಂಡಿಲ್ಲ. ತಂದೆಯು ಬಹಳ ಚೆನ್ನಾಗಿ ತಿಳಿಸುತ್ತಾರೆ. ಅನೇಕರಿಗೆ ಪೂರ್ಣ ನಿಶ್ಚಯವಿದೆ, ಕೆಲವರಿಗೆ ಅರ್ಧ ನಿಶ್ಚಯ, ಕೆಲವರಿಗೆ ನೂರು ಪರ್ಸೆಂಟ್, ಕೆಲವರಿಗೆ ಹತ್ತು ಪರ್ಸೆಂಟ್ ಸಹ ಇರುತ್ತದೆ. ಈಗ ಭಗವಂತನು ಶ್ರೀಮತವನ್ನು ಕೊಡುತ್ತಾರೆ, ಮಕ್ಕಳೇ, ನನ್ನನ್ನು ನೆನಪು ಮಾಡಿ. ಇದು ತಂದೆಯ ಅತಿ ದೊಡ್ಡ ಆದೇಶವಾಗಿದೆ.
ನಿಶ್ಚಯವಿದ್ದಾಗಲೇ ಆದೇಶ ನೀಡುತ್ತಾರೆ. ಮಕ್ಕಳೇ, ನನ್ನನ್ನು ನೆನಪು ಮಾಡಿ. ಇದು ತಂದೆಯ ಅತಿ ದೊಡ್ಡ ಆದೇಶವಾಗಿದೆ. ನಿಶ್ಚಯವಿದ್ದಾಗಲೇ ಅವರ ಆದೇಶದಂತೆ ನಡೆಯುವವರಲ್ಲವೇ? ಆದ್ದರಿಂದ ತಂದೆಯು ಹೇಳುತ್ತಾರೆ, ಮಧುರ ಮಕ್ಕಳೇ, ನೀವು ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಈ ಬ್ರಹ್ಮಾರವರೂ ನೆನಪು ಮಾಡುತ್ತಾರೆ. ಇವರು ಹೇಳುತ್ತಾರೆ, ಇದನ್ನು ನಾನು ಹೇಳುತ್ತಿಲ್ಲ, ನನ್ನ ಮೂಲಕ ನಿಮಗೆ ಶಿವತಂದೆಯು ತಿಳಿಸುತ್ತಾರೆ ಎಂದು. ಹೇಗೆ ನೀವು ಮಕ್ಕಳು ಓದುತ್ತೀರೋ ಹಾಗೆಯೇ ಬ್ರಹ್ಮಾರವರು ಓದುತ್ತಾರೆ. ಎಲ್ಲರೂ ವಿದ್ಯಾರ್ಥಿಗಳಾಗಿದ್ದಾರೆ. ಓದಿಸುವವರು ಒಬ್ಬ ಶಿಕ್ಷಕ ಆಗಿದ್ದಾರೆ. ಅಲ್ಲಿ ಎಲ್ಲ ಮನುಷ್ಯರು ಮನುಷ್ಯರಿಗೆ ಓದಿಸುತ್ತಾರೆ, ಆದರೆ ಇಲ್ಲಿ ನಿಮಗೆ ಈಶ್ವರನೇ ಓದಿಸುತ್ತಾರೆ. ನೀವಾತ್ಮರು ಓದುತ್ತೀರಿ ಮತ್ತು ಓದಿಸುತ್ತೀರಿ. ಇದರಲ್ಲಿ ಬಹಳ ಆತ್ಮಾಭಿಮಾನಿಗಳಾಗಬೇಕು. ಲಾಯರ್, ಇಂಜಿನಿಯರ್ ಆತ್ಮವೇ ಆಗುತ್ತದೆ. ಆತ್ಮಕ್ಕೆ ಈಗ ದೇಹಾಭಿಮಾನವು ಬಂದು ಬಿಟ್ಟಿದೆ. ಆತ್ಮಾಭಿಮಾನಿಗಳಾಗುವ ಬದಲು ದೇಹಾಭಿಮಾನಿಯಾಗಿಬಿಟ್ಟಿದ್ದೀರಿ. ಯಾವಾಗ ಆತ್ಮಾಭಿಮಾನಿಗಳಾಗುತ್ತೀರೋ ಆಗ ವಿಕಾರಿಗಳೆಂದು ಹೇಳುವುದಿಲ್ಲ. ಅವರಿಗೆ ಎಂದೂ ವಿಕಾರಿ ಸಂಕಲ್ಪಗಳು ಬರುವುದಿಲ್ಲ. ದೇಹಾಭಿಮಾನದಿಂದಲೇ ವಿಕಾರಿ ಸಂಕಲ್ಪಗಳು ಬರುತ್ತವೆ. ಮತ್ತೆ ವಿಕಾರ ದೃಷ್ಟಿಯಿಂದಲೇ ನೋಡುತ್ತಾರೆ. ದೇವತೆಗಳು ಎಂದೂ ವಿಕಾರಿ ದೃಷ್ಟಿಯಿಂದಿರಲು ಸಾಧ್ಯವಿಲ್ಲ. ಜ್ಞಾನದಿಂದ ಮತ್ತೆ ದೃಷ್ಟಿಯೂ ಬದಲಾಗುತ್ತದೆ. ಸತ್ಯಯುಗದಲ್ಲಿ ಇಲ್ಲಿನ ರೀತಿ ಪ್ರೀತಿಸುವುದೂ ಇಲ್ಲ ಹಾಗೂ ನೃತ್ಯ ಮಾಡುವುದೂ ಇಲ್ಲ. ಅಲ್ಲಿಯೂ ಪ್ರೀತಿ ಮಾಡುತ್ತಾರೆ, ಆದರೆ ವಿಕಾರದ ದುರ್ಗಂಧ ಇರುವುದಿಲ್ಲ. ಜನ್ಮ ಜನ್ಮಾಂತರದಿಂದ ವಿಕಾರದಲ್ಲಿ ಹೋಗಿರುವುದರಿಂದ ಆ ನಶೆಯು ಬಹಳ ಶ್ರಮದಿಂದ ಇಳಿಯುತ್ತದೆ. ತಂದೆಯು ನಿರ್ವಿಕಾರಿಗಳನ್ನಾಗಿ ಮಾಡುತ್ತಾರೆ. ಅದರಿಂದ ಕೆಲವು ಮಕ್ಕಳು ಸಂಪೂರ್ಣ ಶಕ್ತಿಶಾಲಿಗಳಾಗಿ ಬಿಡುತ್ತಾರೆ. ನಾವಂತೂ ಪೂರ್ಣ ನಿರ್ವಿಕಾರಿಗಳಾಗಬೇಕು. ನಾವು ಒಂಟಿಯಾಗಿದ್ದೆವು, ಒಂಟಿಯಾಗಿಯೇ ಹೋಗಬೇಕೆಂದು ನಿಶ್ಚಯ ಮಾಡುತ್ತಾರೆ. ಅವರಿಗೆ ಯಾರಾದರೂ ಸ್ವಲ್ಪ ಸ್ಪರ್ಶ ಮಾಡಿದರೂ ಸಹ ಇಷ್ಟ ಆಗೋದಿಲ್ಲ. ಅವರು ಇವರು ನಮ್ಮನ್ನೇಕೆ ಸ್ಪರ್ಶ ಮಾಡುತ್ತಾರೆ? ಇವರಲ್ಲಿ ವಿಕಾರದ ದುರ್ಗಂಧವಿದೆ, ವಿಕಾರಿಗಳು ನಮ್ಮನ್ನು ಸ್ಪರ್ಶಿಸಲೂ ಬಾರದು ಎಂದು ಹೇಳುತ್ತಾರೆ. ಈ ಗುರಿಯನ್ನು ತಲುಪಬೇಕಾಗಿದೆ. ದೇಹದ ಕಡೆ ದೃಷ್ಟಿಯು ಇರಬಾರದು. ಆ ಕರ್ಮಾತೀತ ಸ್ಥಿತಿಯನ್ನು ಈಗಲೇ ಮಾಡಿಕೊಳ್ಳಬೇಕಾಗಿದೆ. ಇಲ್ಲಿಯವರೆಗೂ ಕೇವಲ ಆತ್ಮವನ್ನೇ ನೋಡುವಂತಹ ಸ್ಥಿತಿ ಬಂದಿಲ್ಲ. ಇದೇ ಗುರಿಯಾಗಿದೆ. ತಂದೆಯು ಯಾವಾಗಲೂ ಹೇಳುತ್ತಿರುತ್ತಾರೆ, ಮಕ್ಕಳೇ, ತಮ್ಮನ್ನು ಆತ್ಮ ಎಂದು ತಿಳಿಯಿರಿ. ಈ ಶರೀರ ಒಂದು ಬಾಲವಾಗಿದೆ, ಅದರಲ್ಲಿ ನೀವು ಪಾತ್ರ ಮಾಡುವಿರಿ.
ಎಂದು ತಂದೆ ತಿಳಿಸಿಕೊಡುತ್ತಾರೆ. ಬ್ರಹ್ಮ ತಂದೆಯಲ್ಲಿ ಶಕ್ತಿ ಇದೆ ಎಂದು ಕೆಲವರು ಹೇಳುತ್ತಾರೆ, ಆದರೆ ಶಕ್ತಿಯ ಯಾವುದೇ ಮಾತಿಲ್ಲ. ಇದಂತೂ ವಿದ್ಯೆಯಾಗಿದೆ. ಹೇಗೆ ಅನ್ಯರು ಓದುತ್ತಾರೆಯೋ ಹಾಗೆಯೇ ಬ್ರಹ್ಮ ತಂದೆಯೂ ಓದುತ್ತಾರೆ. ಪವಿತ್ರತೆಗಾಗಿ ಎಷ್ಟೊಂದು ತಲೆಕೆಡಿಸಿಕೊಳ್ಳಬೇಕಾಗುತ್ತದೆ. ಬಹಳ ಶ್ರಮವಿದೆ. ಆದ್ದರಿಂದ ತಂದೆಯು ಹೇಳುತ್ತಾರೆ, ಪರಸ್ಪರ ಆತ್ಮವನ್ನೇ ನೋಡಿ. ಸತ್ಯಯುಗದಲ್ಲಿಯೂ ನೀವು ಆತ್ಮಾಭಿಮಾನಿಯಾಗಿರುತ್ತೀರಿ. ಅಲ್ಲಂತೂ ರಾವಣ ರಾಜ್ಯವೇ ಇರುವುದಿಲ್ಲ, ವಿಕಾರದ ಮಾತಿರುವುದಿಲ್ಲ. ಇಲ್ಲಿ ರಾವಣ ರಾಜ್ಯದಲ್ಲಿ ಎಲ್ಲರೂ ವಿಕಾರಿಗಳಾಗಿದ್ದಾರೆ. ಆದ್ದರಿಂದ ತಂದೆಯು ಬಂದು ನಿರ್ವಿಕಾರಿಗಳನ್ನಾಗಿ ಮಾಡುತ್ತಾರೆ. ಆಗದಿದ್ದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ. ಆತ್ಮವು ಪವಿತ್ರವಾಗದ ವಿನಃ ಮೇಲೆ ಹೋಗಲು ಅಂದರೆ ಪರಮಧಾಮಕ್ಕೆ ಹೋಗಲು ಸಾಧ್ಯವಿಲ್ಲ. ಎಲ್ಲ ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಬೇಕಾಗುತ್ತದೆ. ಆದರೂ ಪದವಿಯು ಕಡಿಮೆಯಾಗುತ್ತದೆ. ಈಗ ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ. ಮಕ್ಕಳಿಗೂ ಗೊತ್ತಿದೆ, ಸ್ವರ್ಗದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತೆಗಳ ರಾಜ್ಯವಿತ್ತು. ಮೊಟ್ಟಮೊದಲು ಅವಶ್ಯವಾಗಿ ಒಬ್ಬ ರಾಜರಾಣಿಯರಿರುತ್ತಾರೆ, ನಂತರ ರಾಜಧಾನಿಯಾಗುತ್ತದೆ. ಅನೇಕರು ಪ್ರಜೆಗಳಾಗುತ್ತಾರೆ. ಅವರ ಸ್ಥಿತಿಗಳಲ್ಲಿ ಅಂತರವಾಗುತ್ತದೆ. ಯಾರಿಗೆ ಪೂರ್ಣ ನಿಶ್ಚಯವಿಲ್ಲವೋ ಅವರು ಪೂರ್ಣ ಓದಲು ಸಾಧ್ಯವಿಲ್ಲ, ಪವಿತ್ರವಾಗಲೂ ಸಾಧ್ಯವಿಲ್ಲ. ಅರ್ಧ ಕಲ್ಪದ ಪತಿತರು ಒಂದು ಜನ್ಮದಲ್ಲಿ ಇಪ್ಪತ್ತೊಂದು ಜನ್ಮಗಳಿಗಾಗಿ ಪಾವನರಾಗುವುದು ಚಿಕ್ಕಮ್ಮನ ಮನೆಯಂತಲ್ಲ. ಮುಖ್ಯವಾದುದು ವಿಕಾರ, ಇದರ ಮಾತಾಗಿದೆ. ಕ್ರೋಧವು ಇಷ್ಟೊಂದಿಲ್ಲ. ಬೇರೆ ಕಡೆ ಬುದ್ಧಿಯು ಹೋಗುತ್ತದೆ ಎಂದರೆ ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡುವುದಿಲ್ಲ. ತಂದೆಯ ನೆನಪು ಪಕ್ಕಾ ಆಗಿಬಿಟ್ಟರೆ ನಂತರ ಬೇರೆ ಎಲ್ಲೂ ಬುದ್ಧಿಯು ಹೋಗುವುದಿಲ್ಲ. ಬಹಳ ಉನ್ನತ ಗುರಿಯಾಗಿದೆ. ಪವಿತ್ರತೆಯ ಮಾತನ್ನು ಕೇಳಿ ಬೆಂಕಿಯಲ್ಲಿ ಸುಟ್ಟಂತಾಗುತ್ತಾರೆ. ಈ ಮಾತನ್ನು ಎಂದೂ ಯಾರೂ ಹೇಳಿಲ್ಲ, ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ ಎಂದು ಹೇಳುತ್ತಾರೆ. ಬಹಳ ಕಷ್ಟ ಎಂದು ತಿಳಿಯುತ್ತಾರೆ. ಅವರದಂತೂ ನಿವೃತ್ತಿ ಮಾರ್ಗವಾದ ಧರ್ಮವೇ ಬೇರೆಯಾಗಿದೆ. ಅವರು ಪುನರ್ಜನ್ಮವನ್ನು ತೆಗೆದುಕೊಂಡು ಮತ್ತೆ ಸನ್ಯಾಸ ಧರ್ಮದಲ್ಲಿಯೇ ಹೋಗಬೇಕಾಗಿದೆ. ಅದೇ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತಾರೆ. ನೀವು ಮನೆ ಮಠವನ್ನು ಬಿಡಬೇಕಾಗಿಲ್ಲ. ಬಲೆ ಮನೆಯಲ್ಲಿಯೇ ಇರಿ, ಅವರಿಗೂ ಸಹ ತಿಳಿಸಿ. ಈಗ ಸಂಗಮ ಯುಗವಾಗಿದೆ. ಪವಿತ್ರರಾಗದೆ ಸತ್ಯಯುಗದಲ್ಲಿ ದೇವತೆಗಳಾಗಲು ಸಾಧ್ಯವಿಲ್ಲ. ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಸಹ ಅವರು ಪ್ರಜೆಗಳಾಗುತ್ತಾರೆ.
ಪ್ರಜೆಗಳಂತೂ ಅನೇಕರಾಗುತ್ತಾರಲ್ಲವೇ? ಸತ್ಯಯುಗದಲ್ಲಿ ಮಂತ್ರಿಗಳೂ ಇರುವುದಿಲ್ಲ, ಏಕೆಂದರೆ ತಂದೆಯು ಸಂಪೂರ್ಣ ಜ್ಞಾನಿಗಳನ್ನಾಗಿ ಈ ಸಂಗಮಯುಗದಲ್ಲಿಯೇ ಮಾಡಿಬಿಡುತ್ತಾರೆ. ಅಜ್ಞಾನಿಗಳಿಗೆ ಮಂತ್ರಿಗಳು ಬೇಕಾಗುತ್ತದೆ. ಈ ಸಮಯದಲ್ಲಿ ನೋಡಿ, ಒಬ್ಬರು ಇನ್ನೊಬ್ಬರನ್ನು ಹೇಗೆ ಸಾಯಿಸುತ್ತಾರೆ. ಶತ್ರುತ್ವದ ಸ್ವಭಾವವು ಎಷ್ಟು ಕಠಿಣವಾಗಿದೆ. ಈಗ ನೀವು ತಿಳಿಯುತ್ತೀರಿ, ನಾವು ಈ ಹಳೆಯ ಶರೀರವನ್ನು ಬಿಟ್ಟು ಹೋಗಿ ಇನ್ನೊಂದು ಹೊಸ ಶರೀರವನ್ನು ತೆಗೆದುಕೊಳ್ಳುತ್ತೇವೆ ಎಂದು. ಇದು ದೊಡ್ಡ ಮಾತೇನು? ಅವರು ದುಃಖದಿಂದ ಸಾಯುತ್ತಾರೆ. ನೀವು ಸುಖದಿಂದ ತಂದೆಯ ಮನೆಗೆ ಹೋಗಬೇಕಾಗಿದೆ. ತಂದೆಯಾದ ನನ್ನನ್ನು ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ಎಲ್ಲರನ್ನೂ ಮರೆತು ಹೋಗುತ್ತೀರಿ. ಯಾರಿಗೂ ನೆನಪಿರುವುದಿಲ್ಲ. ಆದರೆ ಪೂರ್ಣ ನಿಶ್ಚಯವಿದ್ದಾಗಲೇ ಆ ಸ್ಥಿತಿಯು ಬರುತ್ತದೆ. ನಿಶ್ಚಯವಿಲ್ಲದಿದ್ದರೆ ನೆನಪೂ ಸಹ ನಿಲ್ಲುವುದಿಲ್ಲ. ಕೇವಲ ನಾಮ ಮಾತ್ರಕ್ಕೆ ಹೇಳುತ್ತಾರೆ. ನಿಶ್ಚಯವೇ ಇಲ್ಲದಿದ್ದರೆ ನೆನಪನ್ನು ಹೇಗೆ ಮಾಡುತ್ತೀರಿ? ಎಲ್ಲರಿಗೆ ಒಂದೇ ರೀತಿಯಾದ ನಿಶ್ಚಯವಂತೂ ಇರುವುದಿಲ್ಲ. ಮಾಯೆಯು ನಿಶ್ಚಯ ದೂರ ಮಾಡಿಬಿಡುತ್ತದೆ. ಹೇಗಿದ್ದವರು ಹಾಗೆಯೇ ಆಗಿಬಿಡುತ್ತಾರೆ. ಮೊಟ್ಟ ಮೊದಲಂತೂ ತಂದೆಯಲ್ಲಿ ನಿಶ್ಚಯ ಬೇಕು. ಇವರು ತಂದೆ ಅಲ್ಲ ಎಂದು ಸಂಶಯ ಬರುತ್ತದೆಯೇ? ಬೇಹದ್ದಿನ ತಂದೆಯೇ ಜ್ಞಾನವನ್ನು ಕೊಡುತ್ತಾರೆ. ಈ ಬ್ರಹ್ಮಾರವರು ಹೇಳುತ್ತಾರೆ, ನಾನು ಸೃಷ್ಟಿಯ ರಚಯಿತ ಮತ್ತು ರಚನೆಯನ್ನು ತಿಳಿದುಕೊಂಡಿರಲಿಲ್ಲ. ನನಗೆ ಯಾರೋ ತಿಳಿಸಿರಬೇಕಲ್ಲವೇ? ನಾನು ಹನ್ನೆರಡು ಮಂದಿ ಗುರುಗಳನ್ನು ಮಾಡಿಕೊಂಡೆನು. ಅವರೆಲ್ಲರನ್ನೂ ಬಿಡಬೇಕಾಯಿತು. ಯಾವುದೇ ಗುರುಗಳು ಜ್ಞಾನವನ್ನು ಕೊಡಲಿಲ್ಲ. ಆಕಸ್ಮಿಕವಾಗಿ ಸದ್ಗುರುವು ಬಂದು ಪ್ರವೇಶ ಮಾಡಿದರು. ಏನಾಗಬೇಕಾಗಿದೆಯೋ ಗೊತ್ತಿಲ್ಲ ಎಂದುಕೊಂಡನು. ಅರ್ಜುನನಿಗೆ ಸಾಕ್ಷಾತ್ಕಾರ ಮಾಡಿಸಿದರು ಎಂದು ಗೀತೆಯಲ್ಲಿಯೂ ಇದೆ ಅಲ್ಲವೇ? ಅರ್ಜುನನ ಮಾತಿಲ್ಲ. ಇವರಂತೂ ರಥವಾಗಿದ್ದಾರೆ. ಇವರೂ ಸಹ ಮೊದಲು, ಅಂದರೆ ಬ್ರಹ್ಮ ತಂದೆಯೂ ಸಹ ಮೊದಲು ಗೀತೆಯನ್ನು ಓದುತ್ತಿದ್ದರು. ಶಿವತಂದೆಯು ಪ್ರವೇಶ ಮಾಡಿದರು, ಸಾಕ್ಷಾತ್ಕಾರ ಮಾಡಿಸಿದರು. ಈ ತಂದೆಯೇ ಜ್ಞಾನ ಕೊಡುವವರಾಗಿದ್ದಾರೆ ಎಂದು ತಿಳಿದಾಗ ಆ ಗೀತೆಯನ್ನು ಬ್ರಹ್ಮ ತಂದೆ ಬಿಟ್ಟು ಬಿಟ್ಟರು. ತಂದೆಯು ಜ್ಞಾನಸಾಗರಾಗಿದ್ದಾರೆ. ನಮಗೆ ಅವರು ತಿಳಿಸುತ್ತಾರೆ. ಗೀತೆಯು ತಾಯಿಯಾಗಿದೆ, ಅವರು ತಂದೆಯೇ ಆಗಿದ್ದಾರೆ. ಯಾರಿಗೆ ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ಎಂದು ಹೇಳುತ್ತೇವೆ, ಅವರು ರಚನೆಯನ್ನು ರಚಿಸುತ್ತಾರೆ, ದತ್ತು ಮಾಡಿಕೊಳ್ಳುತ್ತಾರೆ. ಈ ಬ್ರಹ್ಮಾರವರು ನಿಮ್ಮ ಹಾಗೆಯೇ ಇದ್ದಾರೆ. ತಂದೆಯು ತಿಳಿಸುತ್ತಾರೆ, ಯಾವಾಗ ಬ್ರಹ್ಮ ತಂದೆಯ ವಾನಪ್ರಸ್ಥ ಸ್ಥಿತಿಯಾಗುವುದೋ ಆಗ ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಕುಮಾರಿಯರಂತೂ ಪವಿತ್ರವಾಗಿರುತ್ತಾರೆ. ಅವರಿಗಾಗಿ ಬಹಳ ಸಹಜವಾಗುತ್ತದೆ. ವಿವಾಹದ ನಂತರ ಸಂಬಂಧವು ಎಷ್ಟೊಂದು ವೃದ್ಧಿಯಾಗುತ್ತದೆ. ಆದ್ದರಿಂದ ಆತ್ಮ ಅಭಿಮಾನಿ ಆಗುವುದರಲ್ಲಿ ಶ್ರಮವಾಗುತ್ತದೆ. ವಾಸ್ತವದಲ್ಲಿ ಆತ್ಮವು ಶರೀರದಿಂದ ಭಿನ್ನವಾಗಿದೆ, ಆದರೆ ಅರ್ಧ ಕಲ್ಪ ದೇಹಾಭಿಮಾನಿಯಾಗಿದ್ದೀರಿ. ತಂದೆಯು ಬಂದು ಅಂತಿಮ ಜನ್ಮದಲ್ಲಿ ಆತ್ಮ ಅಭಿಮಾನಿಯಾಗಿ ಮಾಡುತ್ತಾರೆಂದರೆ ಇದರಲ್ಲಿ ಕಷ್ಟವೆನಿಸುತ್ತದೆ. ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಕೆಲವರೇ ತೇರ್ಗಡೆಯಾಗುತ್ತಾರೆ, ಅಂದರೆ ಪಾಸಾಗುತ್ತಾರೆ. ಅಷ್ಟರತ್ನಗಳೇ ತೇರ್ಗಡೆಯಾಗುತ್ತಾರೆ. ತಮ್ಮೊಂದಿಗೆ ಕೇಳಿಕೊಳ್ಳಿ, ನಮ್ಮ ಬುದ್ಧಿಯೋಗವು ಸ್ಪಷ್ಟವಾಗಿದೆಯೇ? ಒಬ್ಬ ತಂದೆಯ ವಿನಃ ಬೇರೆ ಯಾರೂ ನೆನಪಿಗೆ ಬರುವುದಿಲ್ಲವೇ ಎಂದು. ಆ ಸ್ಥಿತಿಯು ಅಂತಿಮದಲ್ಲಾಗುವುದು. ಆತ್ಮ ಅಭಿಮಾನಿ ಆಗುವುದರಲ್ಲಿ ಬಹಳ ಶ್ರಮವಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳಿಂದ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಜ್ಞಾನದಿಂದ ತಮ್ಮ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಳ್ಳಬೇಕಾಗಿದೆ. ಆತ್ಮ ಅಭಿಮಾನಿಯಾಗಿ ವಿಕಾರಿ ಸಂಕಲ್ಪಗಳನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಯಾವುದೇ ವಿಕಾರದ ದುರ್ವಾಸನೆ ಇರಬಾರದು. ದೇಹದ ಕಡೆ ದೃಷ್ಟಿಯು ಹೋಗಲೇಬಾರದು. ಬೇಹದ್ದಿನ ತಂದೆಯೇ ನಮಗೆ ಓದಿಸುತ್ತಿದ್ದಾರೆ. ಇದು ಪಕ್ಕಾ ನಿಶ್ಚಯವಿರಲಿ. ಆಗ ನೆನಪು ಶಕ್ತಿಶಾಲಿಯಾಗಿರುವುದು. ಗಮನವಿರಲಿ, ಮಾಯೆಯು ನಿಶ್ಚಯದಿಂದ ಸ್ವಲ್ಪವೂ ಅಲುಗಾಡಿಸುವಂತಾಗಬಾರದು. ವರದಾನ: ಸೇವಾಭಾವದಿಂದ ಸೇವೆ ಮಾಡುತ್ತಾ ಮುಂದುವರಿಯುವ ಮತ್ತು ಮುಂದುವರಿಸುವ ನಿರ್ವಿಘ್ನ ಸೇವಾಧಾರಿ ಆಗಿರಿ. ವರದಾನದ ವಿವರಣೆ: ಸೇವಾಭಾವ ಸಫಲತೆಯನ್ನು ತರಿಸುತ್ತದೆ. ಸೇವೆಯಲ್ಲಿ ಒಂದು ವೇಳೆ ಅಹಂಭಾವ ಅಥವಾ ಅಹಂಕಾರ ಬಂದಿದ್ದೇ ಆದರೆ ಅದಕ್ಕೆ ಸೇವಾಭಾವ ಎಂದು ಹೇಳಲಾಗುವುದಿಲ್ಲ. ಯಾವುದೇ ಸೇವೆಯಲ್ಲಿ ಒಂದು ವೇಳೆ ಅಹಂಕಾರ ಮಿಕ್ಸ್ ಆದರೆ ಅದರಿಂದ ಪರಿಶ್ರಮವೂ ಸಹ ಹೆಚ್ಚು, ಸಮಯವೂ ಸಹ ಹೆಚ್ಚು ಹಿಡಿಸುತ್ತದೆ ಮತ್ತು ಸ್ವಯಂ ಸಂತುಷ್ಟರೂ ಸಹ ಆಗುವುದಿಲ್ಲ. ಸೇವಾಭಾವ ಉಳ್ಳ ಮಕ್ಕಳು ಸ್ವಯಂ ಸಹ ಮುಂದುವರಿಯುತ್ತಾರೆ ಮತ್ತು ಬೇರೆಯವರನ್ನೂ ಸಹ ಮುಂದುವರಿಸುತ್ತಾರೆ. ಅವರು ಸದಾ ಹಾರುವ ಕಲೆಯ ಅನುಭವ ಮಾಡುತ್ತಾರೆ. ಅವರ ಉಮಂಗ ಉತ್ಸಾಹ ಸ್ವಯಂವನ್ನು ನಿರ್ವಿಘ್ನ ಮಾಡಿಸುತ್ತದೆ ಮತ್ತು ಅನ್ಯರ ಕಲ್ಯಾಣ ಮಾಡುತ್ತದೆ. ಸ್ಲೋಗನ್: ಯಾರು ಸೂಕ್ಷ್ಮ ಮತ್ತು ಆಕರ್ಷಣೆ ಮಾಡುವಂತಹ ದಾರದಿಂದಲೂ ಸಹ ಮುಕ್ತರಾಗಿರುತ್ತಾರೋ ಅವರೇ ಜ್ಞಾನಿ ಆತ್ಮ. ಯಾರು ಸೂಕ್ಷ್ಮ ಮತ್ತು ಆಕರ್ಷಣೆ ಮಾಡುವಂತಹ ದಾರದಿಂದಲೂ ಸಹ ಮುಕ್ತರಾಗಿದ್ದಾರೋ ಅವರೇ ಜ್ಞಾನಿ ಆತ್ಮ. ಇಂದಿನ ಮುರಳಿಯ ಪ್ರಶ್ನೆ: ಎಲ್ಲದಕ್ಕಿಂತ ಉನ್ನತ ಗುರಿಯು ಯಾವುದಾಗಿದೆ? ಆ ಗುರಿಯನ್ನು ತಲುಪುವ ಪುರುಷಾರ್ಥವೇನು? ಉತ್ತರ: ಒಬ್ಬ ತಂದೆಯ ನೆನಪು ಪಕ್ಕಾ ಆಗಿಬಿಡಬೇಕು. ಬುದ್ಧಿಯು ಬೇರೆ ಯಾರ ಕಡೆಯೂ ಹೋಗಬಾರದು. ಇದೇ ಉನ್ನತ ಗುರಿಯಾಗಿದೆ. ಇದಕ್ಕಾಗಿ ಆತ್ಮ ಅಭಿಮಾನಿಯಾಗುವ ಪುರುಷಾರ್ಥ ಮಾಡಬೇಕಾಗಿದೆ. ಯಾವಾಗ ನೀವು ಆತ್ಮ ಅಭಿಮಾನಿ ಆಗುವಿರೋ ಆಗ ವಿಕಾರಿ ವಿಚಾರಗಳು ಸಮಾಪ್ತಿಯಾಗುತ್ತವೆ. ಬುದ್ಧಿಯ ಅಲೆದಾಡುವಿಕೆಯೂ ನಿಂತು ಹೋಗುತ್ತದೆ. ದೇಹದ ಕಡೆ ದೃಷ್ಟಿಯೂ ಹೋಗಲೇಬಾರದು. ಇದು ಗುರಿಯಾಗಿದೆ. ಇದಕ್ಕಾಗಿ ಆತ್ಮ ಅಭಿಮಾನಿಗಳಾಗಿ. ಒಳ್ಳೆಯದು. ಓಂ ಶಾಂತಿ.